ಪ್ರಮುಖ ಸುದ್ದಿಗಳು.
ದೇವನಹಳ್ಳಿ ತಾಲೂಕು ವರದಿ. ಸೋಮತನಹಳ್ಳಿ ಗ್ರಾಮದಲ್ಲಿ ಬರ ಪರಿಸ್ಥಿತಿ ಅಧ್ಯಯನ ನಡೆಸಿದ ಸುದ್ದಿ news karnataka ಒಂದರಲ್ಲಿ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ತಾಲೂಕಿನ ಸೋಮತನಹಳ್ಳಿ ಗ್ರಾಮದಲ್ಲಿ ಬರ ಪರಿಸ್ಥಿತಿ ಅಧ್ಯಯನವನ್ನ ಬೆಂಗಳೂರು ಗ್ರಾಮಾಂತರ ಜಿಲ್ಲಾಧ್ಯಕ್ಷ ಬಿ ಮುನೇಗೌಡ ಅವರು ದೇವನಹಳ್ಳಿ ವಿಧಾನಸಭಾ ಕ್ಷೇತ್ರದ ಮಾಜಿ ಶಾಸಕರಾದ ಡಾಕ್ಟರ್ ನಿಸರ್ಗ ಎಲ್ಎನ್ ನಾರಾಯಣಸ್ವಾಮಿ, ನೆಲಮಂಗಲ ವಿಧಾನಸಭಾ ಕ್ಷೇತ್ರದ ಮಾಜಿ ಶಾಸಕರಾದ ಡಾಕ್ಟರ್ ಕೆ ಶ್ರೀನಿವಾಸ ಮೂರ್ತಿರವರು, ಮಾಜಿ ಎಂಎಲ್ಸಿ ಇ ಕೃಷ್ಣಪ್ಪರವರು ಬರ ಪರಿಸ್ಥಿತಿ ಅಧ್ಯಯನವನ್ನ ನಡೆಸಿದರು. ಪ್ರಸ್ತುತ ವರ್ಷದಲ್ಲಿ ರಾಜ್ಯದಲ್ಲಿ ಮುಂಗಾರು ಮತ್ತು ಹಿಂಗಾರು ಋತುಮಾನಗಳು ಸಂಪೂರ್ಣ ವಿಫಲವಾಗಿವೆ. ಮುಂಗಾರು ಹಿಂಗಾರು ಪ್ರಾರಂಭವಾದ ದಿನದಲ್ಲೇ ಮೇ ಮತ್ತು ಜೂನ್ ತಿಂಗಳಿನಲ್ಲಿ ಬಿದ್ದ ಮಳೆಯನ್ನಾಧರಿಸಿ ರೈತರು ಮುಂಗಾರು ಬೆಳೆದಾರರಾಗಿ ರಾಗಿ, ಶೇಂಗಾ, ಭತ್ತ, ತೊಗರಿ, ಜೋಳ, ಮೆಕ್ಕೆಜೋಳ ಮುಂತಾದ ಬೆಳೆಯ ಬೀಜಗಳನ್ನು ಹಸನು ಮಾಡಿ ಹೊಲಗಳಲ್ಲಿ ಬಿತ್ತನೆಯನ್ನ ಮಾಡಿದರು. ಸತತವಾಗಿ ಆರರಿಂದ ಏಳು ವಾರಗಳ ಕಾಲ ಮಳೆ ಬೀಳದೆ ಒಣಹವೆಯಿಂದ ಹುಲಸಾಗಿ ಬೆಳೆದ ಪೈರುವಿನಲ್ಲಿ ಬೀಜ ತೆನೆ ತುಂಬದೆ ಬೆಳೆನಾಶ ಹೊಂದಿದೆ. ಅಲ್ಲದೆ ಕೆಲವೊಂದು ಕಡೆ ಸ್ವಲ್ಪ ಮಳೆ ಬಂದರೂ ತದನಂತರ ಬಾಡಿ ಒಣಗಿ ಹೋದ ಫಸಲಿದೆ ಇರುವುದರಿಂದ ರೈತರು ಕಂಗಾಲಾಗಿದ್ದಾರೆ. ರಾಜ್ಯದಲ್ಲಿ ಈಗಾಗಲೇ ಇನ್ನೂರ ಹದಿನಾರು ತಾಲೂಕುಗಳನ್ನು ಈಗಾಗಲೇ ಬರಪೀಡಿತವೆಂದು ಘೋಷಣೆ ಮಾಡಲಾಗಿದ್ದು, ಇದರ ಬೆನ್ನಲ್ಲೇ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೇವನಹಳ್ಳಿ ತಾಲೂಕಿನ ಚನ್ನರಾಯಪಟ್ಟಣ ಹೋಬಳಿ ಸೋಮತ್ತನಹಳ್ಳಿ ಗ್ರಾಮದ ಬಳಿಯ ರಾಗಿ ಬೆಳೆಯನ್ನ ಬೆಳೆ ಹಾಗೂ ಸೇವಂತಿಗೆ ಬೆಳೆದು ನಿಂತಿದ್ದ ಹೂವು ಬೆಳೆ ಇಲ್ಲದೆ ನಷ್ಟಕ್ಕೆ ಸಿಲುಕಿರುವ ತೋಟಕ್ಕೆ ವೀಕ್ಷಣೆ ಜೆಡಿಎಸ್ ಪಕ್ಷದಿಂದ ಮುಖಂಡರು ಭೇಟಿಯನ್ನ ನೀಡಿ ವೀಕ್ಷಿಸಿದರು.
ಮನೆ ಎಲ್ಲ ಬಿಸಾಕದ್ರಣ್ಣ ಪಾಪ, ಎಲ್ಲ ರೋಡ್ ಒಂದ್ ತೋಟ ಎಲ್ಲ ಬಿಟ್ಬಿಟ್ರು ಪಾಪ.
ಹಿಂದೆ ಹಿಂದೆ ಕುಮಾರಣ್ಣವರು ಮುಖ್ಯಮಂತ್ರಿ ಆಗಿದ್ದಾಗ ಹಿಂದೆ ಬೆಂಬಲ ಬೆಲೆ ಕೊಡ್ತಾ ಇದ್ರು ರೈತರಿಗೆ. ಈಗ ಬೆಂಬಲ ಬೆಲೆನೂ ಇಲ್ಲ.
ಬೆಂಬಲ ಬೆಲೆನೂ ಇಲ್ಲ.
ಅಧ್ಯಕ್ಷ, ಹೋಬಳಿ ಅಧ್ಯಕ್ಷ.
ಎಂಟು ಗುಂಟೆ ಎಂಟು ಗುಂಟೆ ಇದೆ.
ಸಂದರ್ಭದಲ್ಲಿ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಜೆಡಿಎಸ್ ಪಕ್ಷದ ಅಧ್ಯಕ್ಷರಾದ ಬಿ ಮುನೇಗೌಡ ಮಾತನಾಡಿ, ರಾಜ್ಯದ ಇನ್ನೂರ ಮೂವತ್ತ ಆರು ತಾಲೂಕುಗಳ ಪೈಕಿ ಇದುವರೆಗೆ ಇನ್ನೂರ ಹದಿನಾರು ತಾಲೂಕುಗಳನ್ನು ಬರಪೀಡಿತವೆಂದು ಘೋಷಿಸಲಾಗಿದೆ. ಬರದ ಹಿನ್ನೆಲೆಯಲ್ಲಿ ಜನ ಜಾನುವಾರುಗಳಿಗೆ ಕುಡಿಯುವ ನೀರು, ಮೇವು, ಕೃಷಿ ಕೈಗಾರಿಕೆಗಳಿಗೆ ನೀರು, ಬೆಳೆ ಹಾನಿ, ಜನರ ಉದ್ಯೋಗದ ಸ್ಥಿತಿ, ಬರ ಪರಿಹಾರ ವಿತರಣೆ ಮುಂತಾದ ಬರ ನಿರ್ವಹಣೆ ಕಾರ್ಯಕ್ರಮಗಳನ್ನು ಕೈಗೊಳ್ಳುವ ಕುರಿತು ಯಾವುದೇ ಕ್ರಮವನ್ನ ಕೈಗೊಂಡಿಲ್ಲ. ರಾಜ್ಯ ಸರ್ಕಾರದ ವಿರುದ್ಧ ಹೋರಾಟದ ಎಚ್ಚರಿಕೆಯನ್ನ ನೀಡಿದರು.
ಅವರು ಮಾಡ್ತಾ ಇರೋಂಥ ಕಾರ್ಯಕ್ರಮಗಳ ಬಗ್ಗೆ ಅವರು ಐದು ಕಾರ್ಯಕ್ರಮ ಏನು ಅಂದ್ಕೊಂಡು ಅದಕ್ಕೆ ಜನಸೇವೆಗೆ ಜನ ಇನ್ನ ಮುಟ್ಟಿದೆ ಇಲ್ಲ ಅನ್ನೋದು ಕೆಲವಾರು ಹಲವು ಕಷ್ಟಗಳನ್ನು ವಿಚಾರಣೆ ಮಾಡ್ಕೊಬೇಕು, ಅವರ ಒಂದು ವರದಿ ತರಿಸ್ಬೇಕು. ತದನಂತರ ಕೊನೆಯ ದಿವಸ ಇವತ್ತು ಜಿಲ್ಲಾಧ್ಯಕ್ಷರಿಗೆ ನಾವು ಮಾಡಿರುವಂಥ ಈ ಕಾರ್ಯಕ್ರಮದ ಮೆಮೊರಂಡಮ್ನ ಅವ್ರ ಕೈಯಲ್ಲಿ ಕೊಡಬೇಕು ಅಂತೇಳಿ ಇವತ್ತು ನಮಗೆ ರಾಷ್ಟ್ರಾಧ್ಯಕ್ಷ ರಾಜ್ಯಾಧ್ಯಕ್ಷರು ಆಜ್ಞೆ ಮೇರೆಗೆ ಇವತ್ತು ನಾವು ಬಂದಿದ್ದೀವಿ. ಇವತ್ತೆಲ್ಲ ಸಂಕಷ್ಟಗಳು ಎಲ್ಲರಿಗೂ ಗೊತ್ತಿರುವಂಥದ್ದು, ಅದನ್ನೇನು ನಾವು ಹೇಳ್ಬೇಕಾಗಿಲ್ಲ. ನಮಗಿಂತೂ ಚೆನ್ನಾಗಿ ರೈತಾಪಿ ಜನರು ನೀವು ಇರ್ತೀರಿ, ನಿಮಗೆಲ್ಲ ಗೊತ್ತಿರುವಂಥದ್ದು. ಇವತ್ತು ಸರ್ಕಾರ ಮಾಡಿರುವಂಥ ಏನು ಐದು ಯೋಜನೆಗಳನ್ನು ಇಟ್ಕೊಂಡು, ಆದರೆ ನಮ್ಮ ಯೋಜನೆಗಳು ಏನಿತ್ತು ಪಂಚರತ್ನ ಕಾರ್ಯಕ್ರಮದ ಯೋಜನೆಗಳಿಗಿಂತ ಇದೇನು ದೊಡ್ಡದೇನಲ್ಲ. ಅದು ಜೀವನದ ಜೀವನ ಅವ್ರ ಜೀವನ ಇರೋವರೆಗೂ ಆಧಾರ ಆಗ್ತಾ ಇತ್ತು ಆ ಯೋಜನೆ. ಇದು ಕಾಲ್ಪನಿಕ, ಇದು ಸ್ವಲ್ಪ ಕಲ್ಪನಿಕ ಅಂದರೆ ಕಲ್ಪನೆ ಮಾಡ್ಕೊಂಡಿರೋದು ಸ್ವಲ್ಪ ದಿವಸ, ಶಾರ್ಟ್ ದಿವಸ ಆಗುವಂಥದ್ದು. ಚುನಾವಣೆ ಎಲೆಕ್ಟ್ ಆಗೋದಕ್ಕೆ ಮಾತ್ರನೇ ಈ ಒಂದು ಕಲ್ಪನೆ ನಡೆದಿದ್ದು. ಅದನ್ನ ಇವತ್ತು ಸಹ ಅವರೇ ಒಪ್ಕೊತಾ ಇದ್ದಾರೆ, ಇವತ್ತು ಸರ್ಕಾರನೇ ಒಪ್ಕೊತಾ ಇದ್ದಾರೆ. ನಾವು ಐದು ಏನು ಭರವಸೆ ಕೊಟ್ಟಿದ್ರೆ ನಾವು ಮೀರ್ಸಕ್ ಆಗ್ತಾ ಇಲ್ಲ ಅಂತ. ಒಂದು ಉದಾಹರಣೆ ಹೇಳ್ಬೇಕಂದ್ರೆ ಇವತ್ತು ಮೈಸೂರು ನಮ್ಮ ಸಂಸ್ಕೃತಿ ನಗರ ಇವತ್ತು ನಮ್ಮ ರಾಜ್ಯದಲ್ಲಿ ಇರುತ್ತೆ. ಅದನ್ನ ಇವತ್ತೇನು ಆರ್ಗನೈಸ್ ಮಾಡೋದಕ್ಕೆ ಏನೇನು ಬಿಲ್ಗಳು ಕೊಟ್ಟಿದ್ದಾರೆ, ಚೆಕ್ಗಳು ಕೊಟ್ಟಿದ್ದಾರೆ, ಆ ಚೆಕ್ಗಳೇ ಪಾಸ್ ಆಗಿಲ್ಲ ಅಂದ್ರೆ ಇನ್ನು ಜನಸಾಮಾನ್ಯರ ಕಡೆ ಅವ್ರೇನು ಗಮನ ಹರಿಸ್ತದೆ ಅನ್ನೋದು ಈ ಸರ್ಕಾರ ಗೊತ್ತಾಗ್ತದೆ. ಇವತ್ತು ಅವರೇ ಒಪ್ಕೊಂತವ್ರು, ಇವತ್ತು ನಮ್ಮ ಕೈಲಿ ಏನೂ ಆಗ್ತಾ ಇಲ್ಲ, ಸರ್ಕಾರದ ಸರ್ಕಾರದ ಬೆಳೆಸೋದಕ್ಕೆ ನಮ್ಮ ಕೈಲಿ ಆಗ್ತಾ ಇಲ್ಲ, ಜನಸೇವೆ ಮಾಡೋಕ್ಕಾಗ್ತಾ ಇಲ್ಲ ಅನ್ನೋದು ಮಾಡ್ತಾ ಇದ್ದಾರೆ. ಅವ್ರೇನ್ ಮಾಡ್ತಾ ಇದ್ದಾರೆ ಅಂದ್ರೆ ಇವತ್ತು ಮುಂದಿನ ಮುಖ್ಯಮಂತ್ರಿ, ಮುಂದಿನ ಒಂದು ಉಪಮುಖ್ಯಮಂತ್ರಿಗಳಾಗೋದಕ್ಕೆ ಈಗ ಒಂದು ಕಿತ್ತಾಟ ನಡೆಸ್ತಾ ಇದ್ದಾರೆ. ಇವತ್ತು ಜನಸಾಮಾನ್ಯರಿಗೆ ಇವತ್ತು ಸೇವೆ ಮಾಡೋದಕ್ಕೆ ಅವರು ಆಸಕ್ತ ಆಗೋರು. ಮೊದ್ಲೇನಾಯ್ತು ಅಂದ್ರೆ ಇಪ್ಪತ್ತೈದು ಇಪ್ಪತ್ತೈದು ಸಾವಿರ ರೂಪಾಯಿ ನಾವು ಕಟ್ಟುಬಿಟ್ಟಿತ್ತು ಅಂದ್ರೆ ನಮ್ ಟಿ ಸಿ ಹೋಗಿತ್ತು ಅಂದ್ರೆ ಟಿ ಸಿ ಹಾಕೋರು. ಇವತ್ತೇನಾಗ್ತಾರೆ ಅಂದ್ರೆ ಕಂಪ್ಲೀಟ್ ಕಂಪ್ಲೀಟ್ ಸೆಟ್ ನಾವೇ ಕೊಡ್ಬೇಕಂತ ಇವತ್ತು ಎರಡು ಎರಡೂವರೆ ಲಕ್ಷ ರೂಪಾಯಿ ಇವತ್ತು ಸೆಟ್ ಆಗೋದ್ರಿಂದ ಕಂಪ್ಲೀಟ್ ನಾವೇ ಕೊಟ್ಟು ಅವ್ರಿಗೆ ನಾವೇ ಹಾಕ್ಸ್ಕೊಂಡು ಅವ್ರಿಗೆ ನಾವು ಬಾಡಿಗೆ ಕೊಡುವಂತ ವ್ಯವಸ್ಥೆ ಇವತ್ತು ಮಾಡಬೇಕು ಅಂತ ಇವತ್ತು ಬಂದಿದೆ. ಅದು ಹಿಂದಿನಿಂದ ಇರಲಿಲ್ಲ. ಅವಾಗ ರೇವಣ್ಣವರು ಮಂತ್ರಿ ಆಗಿದ್ದಾಗ ನಮ್ಗೆ ಎಷ್ಟು ಸೇವೆ ಇತ್ತು, ಎಷ್ಟು ಸ್ಟೇಷನ್ಗಳು ಅವರು ಅಳವಡಿಸಿದ್ರು ಅಂತ ನಿಮ್ಗೆಲ್ರಿಗೂ ಗೊತ್ತಿರುವಂಥದಕ್ಕೆ. ಅದಕ್ಕೆ ನಾವು ಮತ್ತೊಂದು ಸಾರಿ ನಿಮ್ಮನ್ನು ಕೇಳ್ಕೊಳೋದಿಷ್ಟೇ, ಇವತ್ತು ಎಲ್ಲರೂ ಅಷ್ಟೇ ಒಂದು ಮುಕ್ತವಾಗಿ ಸರ್ಕಾರದ್ದಾಗ್ಲಿ ಅಥವಾ ಇವತ್ತು ಬರಗಾಲದ್ದಾಗ್ಲಿ ನೀವೆಲ್ಲ ಒಂದು ಸ್ವಲ್ಪ ಅದರ ಬಗ್ಗೆ ಗಮನ ಹರಿಸಿರೋದು ಕೆಲವು ಮಾತುಗಳ ಮುಖಾಂತರ ನಮಗೆ ತಿಳಿಸ್ಬೇಕು ಅಂತ ನಾನು ತಮ್ಮಲ್ಲಿ ವಿನಂತಿ ಮಾಡ್ತೀನಿ.
ಇದೇ ಸಂದರ್ಭದಲ್ಲಿ ದೇವನಹಳ್ಳಿ ವಿಧಾನಸಭಾ ಕ್ಷೇತ್ರದ ಮಾಜಿ ಶಾಸಕ ನಿಸರ್ಗ ನಾರಾಯಣಸ್ವಾಮಿ ಮಾತನಾಡಿ, ಜಿಲ್ಲಾ ಉಸ್ತುವಾರಿ ಸಚಿವರುಗಳು ಮುಂದಿನ ಎರಡು ವಾರಗಳಲ್ಲಿ ತಮ್ಮ ಉಸ್ತುವಾರಿ ಜಿಲ್ಲೆಯ ಪ್ರತಿ ತಾಲೂಕುಗಳಿಗೆ ಭೇಟಿಯನ್ನು ನೀಡಿ ಕುಡಿಯುವ ನೀರು, ಮೇವು, ಉದ್ಯೋಗ, ಬೆಳೆಹಾನಿ ಮುಂತಾದವುಗಳ ಸ್ಥಿತಿಗತಿಗಳ ಕುರಿತು ಪರಿಶೀಲನೆಯನ್ನ ಮಾಡಿ ಪರಿಸ್ಥಿತಿಯನ್ನ ಅವಲೋಕಿಸಿ ಅಗತ್ಯ ಮಾಹಿತಿಯನ್ನ ಸಂಗ್ರಹಿಸುವುದು ಹಾಗೂ ಸ್ಥಳೀಯ ಶಾಸಕರೊಂದಿಗೆ ಗೋಶಾಲೆ, ಮೇವು ಬ್ಯಾಂಕ್, ಕುಡಿಯುವ ನೀರು, ಉದ್ಯೋಗ ಸೃಷ್ಟಿ ಮುಂತಾದ ಪರಿಹಾರ ಕ್ರಮಗಳ ಬಗ್ಗೆ ಸಮಾಲೋಚಿಸಿ ಅಗತ್ಯವಿರುವ ಕಡೆ ಭೇಟಿಯನ್ನು ನೀಡಿ ಪರಿಶೀಲಿಸಿರುವುದು. ಈ ಕಾರ್ಯಕ್ರಮಗಳನ್ನು ಮಾಡದಿದ್ದರೆ ಮುಂದಿನ ಹೋರಾಟವನ್ನ ಮಾಡಲಾಗುವುದು ಎಂದು ಹೇಳಿದರು.
ಜಿಲ್ಲೆಗೆ ನಾಲ್ಕು ಜನದ ಸಮಿತಿಯನ್ನ ಮಾಡಿ ಇವತ್ತು ನನ್ನ ದೇವನಹಳ್ಳಿ ವಿಧಾನಸಭಾ ಕ್ಷೇತ್ರದ ಚನ್ನರಾಯಪಟ್ಟಣ ಹೋಬಳಿಯ ಸೋಮತ್ನಳ್ಳಿ ಗ್ರಾಮದಲ್ಲಿ ಇವತ್ತು ರೈತರನ್ನ ನೇರವಾಗಿ ಸಂಪರ್ಕ ಮಾಡಿ ಅವರಿಂದ ಅಹವಾಲುಗಳನ್ನು ಪಡೆದು ಏನು ಸರ್ಕಾರಕ್ಕೆ ವರದಿಯನ್ನು ಕೊಡೋದಕ್ಕೆ ನಾವೆಲ್ಲ ತಯಾರಾಗಿರ್ಬೇಕು ಅಂತೇಳಿ ಈಗಾಗಲೇ ಕುಮಾರಣ್ಣವ್ರ ಸೂಚನೆಯನ್ನು ಕೊಟ್ಟಿದ್ರು. ಅದರಂತೆ ಈ ಕಾರ್ಯಕ್ರಮದಲ್ಲಿ ಇವತ್ತು ಈ ನಮ್ಮ ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಜೆ ಡಿ ಎಸ್ ಪಕ್ಷದ ಅಧ್ಯಕ್ಷರಾದಂಥ ಸನ್ಮಾನ್ಯ ಮುನೇಗೌಡರವರ ಅಧ್ಯಕ್ಷತೆಯಲ್ಲಿ ಈಗಾಗಲೇ ನಮ್ಮ ಈ ಕೃಷ್ಣಣ್ಣವರು ಹೇಳ್ದಂಗೆ ರೈತರಿಗೆ ಬೆಳೆ ನಷ್ಟ ಇರ್ಬೋದು ಅಥವಾ ಬೆಳೆಗಳಲ್ಲಿ ಹಲವಾರು ಸಬ್ಬೆಳೆಗಳು ಉಪಬೆಳೆಗಳು ಇರ್ತಾವಲ್ಲ, ಅವೆಲ್ಲ ಏನೇನು ನಷ್ಟ ಆಗಿದೆ ಅದನ್ನೆಲ್ಲ ವಿವರವಾಗಿ ಹೋಬಳಿವಾರು ನೀವು ಮಾಹಿತಿಯನ್ನು ತಗೊಂಡು ಜಿಲ್ಲಾಧಿಕಾರಿಗಳ ಮುಖಾಂತರ ಸರ್ಕಾರಕ್ಕೆ ವರದಿ ಸಲ್ಲಿಸೋದ್ರ ಮೂಲಕ ಏನು ಸರ್ಕಾರ ಆಡಳಿತ ನಡೀತಾ ಇರ್ತಕ್ಕಂಥ ಪಕ್ಷ ಇವತ್ತು ಜನರ ಬಗ್ಗೆ ನಿರ್ಲಕ್ಷ್ಯ ವಹಿಸಿ ಅವ್ರದೇ ಆದಂಥ ರೀತಿಯಲ್ಲಿ ಆಡಳಿತ ಮಾಡ್ತಾ ಇರ್ತಕ್ಕಂಥದ್ದು ಅದು ಜನರಿಗೆ ವಿರೋಧವಾಗಿದೆ. ಅದರ ಬಗ್ಗೆ ನಾವು ಜನತೆಯನ್ನ ಎಚ್ಚರಿಸಬೇಕಾಗಿರತಕ್ಕಂಥ ಜವಾಬ್ದಾರಿ ನಮ್ಮೆಲ್ಲರ ಮೇಲೆ ಇದೆ ಅಂತ ನಾವು ಇವತ್ತು ಕುಮಾರಣ್ಣ ನಮ್ಮ ಸೂಚನೆ ಕೊಟ್ಟಾಗ ಇವತ್ತು ನಾವು ಎಲ್ಲರೂ ಸೇರಿ ಇವತ್ತು ಆಗಿರ್ತಕ್ಕಂಥ ಬೆಳೆ ನಷ್ಟ ಈಗಾಗಲೇ ಎರಡು ಮೂರು ದಿವಸದಿಂದ ಒಂದು ಉತ್ತಮವಾದಂಥ ಮಳೆ ಆಯಿತು. ಆದರೆ ಅದರಿಂದ ರಾಗಿ ಬೆಳೆ ಒಂದು ಒಣಗೋಗಿದೆ ತೆನೆ, ಒಂದು ಈಗ ಸಿಗುತ್ತಾ ಇದೆ, ಒಂದು ಹೊಸದಾಗಿ ಈಚೆಗೆ ಬಿಡ್ತಾ ಇದೆ. ಈ ರೀತಿ ರಾಗಿ ಬೆಳೆನೂ ನಷ್ಟ ಆಗಿದೆ. ಮತ್ತೆ ಆ ಬೆಳೆ ಹಸು ಮೇವು ಕೂಡ ಅದಕ್ಕೂ ಕೂಡ ಆಹಾರ ಹಾಹಾಕಾರ ಆಗ್ತಾ ಇದೆ. ನಾವೆಲ್ಲರೂ ಕೂಡ ಕೂಗ ಹಾಕಿದ್ರೆ ವಿಧಾನಸೌಧ ಮುಟ್ಟುವಂತ ಕೆಲಸನ ನಾವು ಇತ್ತೀಚೆಗೆ ಈಗಾಗಲೇ ದಿನಾಂಕ ನಿಗದಿಪಡಿಸಿ ಹೋರಾಟವನ್ನ ಮಾಡ್ತೀವಿ. ಯಾವತ್ತು ಪ್ರತಿ ಹಳ್ಳಿ ಹಳ್ಳಿಯಿಂದನೂ ಜನ ಬಂದು ಈ ಒಂದು ಹೋರಾಟಕ್ಕೆ ಬೆಂಬಲ ಕೊಡಬೇಕು ಅಂತ ಮನವಿ ಮಾಡಿ ನನ್ನ ಮಾತನ್ನ ಮುಗಿಸ್ತೀನಿ.
ಈ ಸಂದರ್ಭದಲ್ಲಿ ನೆಲಮಂಗಲ ಮಾಜಿ ಶಾಸಕ ಶ್ರೀನಿವಾಸ್ ಮೂರ್ತಿ, ಎಂಎಲ್ಸಿ ಇ ಕೃಷ್ಣಪ್ಪರವರು ಮಾತನಾಡಿದರು. ಈ ಸಮಯದಲ್ಲಿ ರೈತರು ತಮ್ಮ ತಮ್ಮ ಕಷ್ಟಗಳ ಬಗ್ಗೆ ಅನಿಸಿಕೆಗಳನ್ನ ತೋಡಿಕೊಂಡರು.
ಇದನ್ನ ಅಂದ್ರೆ ಈಗ ರೈತರಿಗೆ ಆಗ್ತಾರ ಅನ್ಯಾಯದ ಬಗ್ಗೆ ನಾವು ಎಷ್ಟೋ ಸರಿ ಡಿ ಸಿ ಅವರಿಗೆ, ಡಿ ಸಿ ಕಚೇರಿ ಮುಂದೆ, ತಾಲೂಕು ಕಚೇರಿ ಮುಂದೆ ಬಹಳಷ್ಟು ಹೋರಾಟಗಳನ್ನು ಮಾಡ್ತಾ ಇದೀವಿ ಅವ್ರಿಗೆ ಆಗ್ತಾರ ಅನ್ಯಾಯದ ಬಗ್ಗೆ. ಯಾರಾದ್ರೂ ಒಬ್ಬರು ರೈತರ ಪರವಾಗಿ ಧ್ವನಿ ಎತ್ತಿದೀವಿ ಅಂದ್ರೆ ಅದೇ ಕಾಂಗ್ರೆಸ್ ಮುಖಂಡರುಗಳು ನಮಗೆ ಬೆದರಿಕೆ ಹಾಕುವಂಥದ್ದು. ಯಾರು ಹೋರಾಟ ಮಾಡ್ತಾರೆ ರೈತರ ಪರವಾಗಿ, ಆ ಭಾಗ್ಯಗಳು ಕೂಡ ನಮಗೆ ಸಿಗ್ತಾ ಇದೆ. ಅಂದ್ರೆ ಕ್ಷಣಿಕವಾಗಿ ಎರಡ್ ಸಾವಿರ ರೂಪಾಯಿನ ಆಸೆ ತೋರಿಸಿ ಇವತ್ತು ಅದೇ ಹೇಳಿದ್ವಲ್ಲ, ರೈತರಿಗೆ ಕರೆಂಟು ಅವ್ರ ಮೇಲೆ ಹಾಕಿರುವಂತ ಭಾರ ಎರಡು ಲಕ್ಷ ಎರಡೂವರೆ ಲಕ್ಷ ಖರ್ಚು ಮಾಡಿ ಅವ್ರು ಇವತ್ತು ಆ ಟಿ ಸಿಗಳನ್ನ ಹಾಕೊಂಡು ದುಡಿಯುವಂಥದ್ದು ಕಾಲ್ಪನಿಕ. ಅಂದ್ರೆ ಕ್ಷಣಿಕವಾಗಿ ಏನೋ ಒಂದು ಆಸೆ ತೋರಿಸಿ ರಾಜಕೀಯಕ್ಕೆ ಬರಬೇಕಾಗಿತ್ತು, ಬಂದ್ರು. ಅಂದ್ರೆ ಅಂದ್ರೆ ಏನು ನಮ್ಮ ಪಂಚರತ್ನ ಯೋಜನೆ ಅಂತ ನಮ್ಮ ಕುಮಾರಣ್ಣವ್ರು ಹೇಳಿದ್ರು, ಅದು ಲೈಫ್ ಟೈಮು ಮುಂದೆ ಅನುಕೂಲ ಆಗುವಂತಹ ಯೋಜನೆಗಳನ್ನ, ಸಾರ್ವತ್ರಿಕವಾಗಿ ಉಳಿಯುವಂತ ಯೋಜನೆಗಳನ್ನ ಅವ್ರು ತಂದ್ರು. ಅಂದ್ರೆ ನಮ್ಮ ಜನ ಆ ಕ್ಷಣಕ್ಕೆ ಸಿಗುವಂತ ಒಂದು ಅವಕಾಶಗಳಿಗೆ ಸೋತು ಇವತ್ತು ಅವ್ರನ್ನ ಗೆಲ್ಸಿ, ನಾವು ಅಧಿಕಾರದಲ್ಲಿ ಇಲ್ಲ ಆದ್ರೂ ಜನ ನಮಗೆ ಕೊಟ್ಟಂತ ಮತಕ್ಕಾಗಿ ಇವತ್ತು ನಾವೇನು ಬರ ಪರಿಹಾರ ರೈತರ ಪರವಾಗಿ ನಾವೆಲ್ಲ ಸೇರಿದೀವಿ. ದಯವಿಟ್ಟು ನಾವು ಸರ್ಕಾರಕ್ಕೆ ಬಿಸಿ ಮುಟ್ಟಿಸುವಂತ ಕೆಲಸ ನಾವೆಲ್ಲ ಸೇರಿ ಮಾಡೋಣ.
ಹಿಡಿದು ಬೆಳೆ ಎಲ್ಲ ದುಪ್ಪಟ್ಟಾಗಿದೆ. ದುಪ್ಪಟ್ಟಾಗಿರೋದ್ರಿಂದ ಈ ಐದು ಬಾಕಿಗಳು ಕೊಡೋಕೆ ಹೋಗಿ ನಮ್ಮ ರೈತರನ್ನೆಲ್ಲ ಹಾಳು ಮಾಡ್ತಾ ಇದ್ದಾರೆ. ಅದರಿಂದ ಈ ಸರ್ಕಾರ ಆದಷ್ಟು ಬೇಗ ಹೋಗ್ಲಿ ಅಂತ ಇಚ್ಛೆ ಪಡ್ತೀವಿ. ಈ ಸರ್ಕಾರ ಮಳೆ ಕೂಡ ಕಮ್ಮಿ ಆಗಿದೆ, ಮಳೆ ಇಲ್ಲ, ಬರಗಾಲ ಬಂದಿದೆ, ಯಾವ ರಾಗಿ ಬೆಳೆ ಏನೂ ಇಲ್ಲ.
ಈಗ ಒಂದು ಮೂರು ದಿನದಿಂದ ಮಾತ್ರ ಮಳೆ ಬಂದಿದೆ, ಸಕಾಲಕ್ಕೆ ಬರಲಿಲ್ಲ. ಈಗ ಬೆಳೆ ಎಲ್ಲ ಹೆಚ್ಚು ಕಮ್ಮಿ ಮುಕ್ಕಾಲು ಭಾಗ ಮುಗಿದಿದೆ, ಈಗ ಬೆಳೆ ಬಂದಿದೆ. ಈಗ ರಾಗಿ ಬೆಳೆ ಏ ಯಾವ ಬೆಳೆನೂ ಆಗಲ್ಲ ಈ ಮಳೆಗೆ. ಏನೋ ಸ್ವಲ್ಪ ದನಗಳಿಗೆ ಹುಲ್ಲು ಮೇವು ಆಗುತ್ತೆ ಬಿಟ್ರೆ ರಾಗಿ ಅಂತೂ ಖಂಡಿತ ಆಗಲ್ಲ.
ಹೋಗಿ ಆನ್ ಮಾಡೋದ್ರೊಳಗಡೆ ಅರ್ಧ ಗಂಟೆ ಮುಕ್ಕಾಲು ಗಂಟೆ ಹೊರ್ಟೋಗಿರುತ್ತೆ. ಒಂದೂವರೆ ಅವರಲ್ಲಿ ನೀರು ಹೆಂಗೆ ಹಾಯಿಸ್ತಾರೆ, ಯಾವ ಥರ ಹಾಯಿಸ್ತಾರೆ, ಆ ಥರ ಒಂದು ವಿಚಾರದಲ್ಲಿ ನಾನು ಅದು ಈ ಥರ ಪ್ರಾಬ್ಲಮ್ ಆಗ್ತಾ ಇದ್ದಂಗೆ ನಮ್ಮ ಯುವಜನತಾ ದಳ ಅಧ್ಯಕ್ಷರಿಗೆ ರವೀಣ್ಣವ್ರಿಗೆ ನಾನು ಕಾಲ್ ಮಾಡಿ ಹೇಳಿದ್ದೆ. ಒಂದು ಲೆಟ್ರ್ ಕೂಡ ನಾನು ಏನಾದರೂ ನಮ್ಮ ಕಡೆಯಿಂದ ಆಗಂತ ಪ್ರತಿಭಟನೆ ಮಾಡೋಣ, ನಮ್ಮ ಯುವಜನತಾ ದಳ ಕಡೆಯಿಂದ ನಾವು ಒಂದು ವಾಯ್ಸ್ ರೈಸ್ ಮಾಡೋಣ ಅಂತಲೂ ಹೇಳಿದ್ದೆ. ಅದ್ರ ಕಡೆ ಗಮನನೂ ಹರಿಸ್ಕೊಂಡಿಲ್ಲ. ಆಮೇಲೆ ಮತ್ತೆ ನಮ್ಮ ಶಾಸಕರ ಹತ್ರ ನಮ್ಮ ಮಾತಾಡ್ಕೊಂಡು ಆಮೇಲೆ ಮಾತಾಡೋಣ ಅಂತ ಹೇಳಿದ್ರು.
ದೇವನಹಳ್ಳಿ ವಿಧಾನಸಭಾ ಕ್ಷೇತ್ರದ ಜೆಡಿಎಸ್ ಮುಖಂಡರುಗಳಾದ ದೇವರಾಜ್, ಸಂಪಗಪ್ಪ, ಮುನಿರಾಜಪ್ಪ, ವಕೀಲರಾದ ಮುನಿರಾಜು, ಗುರಪ್ಪ, ಐಬಸಾಪುರ ರಾಜಣ್ಣ, ಚನ್ನರಾಯಪಟ್ಟಣ ಮಾರೇಗೌಡ, ಎಸ್ಎಲ್ಎನ್ ಮುನಿರಾಜು, ಸೋಮತತ್ತನಹಳ್ಳಿ ಮಹೇಶ ಮತ್ತು ಚನ್ನರಾಯಪಟ್ಟಣ ಹೋಬಳಿಯ ಜೆಡಿಎಸ್ ಕಾರ್ಯಕರ್ತರು, ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಸದಸ್ಯರು ಹಾಗೂ ಇನ್ನಿತರರು ಈ ಸಂದರ್ಭದಲ್ಲಿ ಭಾಗವಹಿಸಿದ್ದರು.
ಪವಿತ್ರನು ಶಕ್ತಿ ರೂಪನು ಅವಿನಾಶಿಯು.